ಮಂಡ್ಯದ ಎಸ್ಪಿ ಕಚೇರಿ ಬಳಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರರ ಮೇಲೆ ಪೊಲೀಸ್ ಕೇಸ್ ದಾಖಲಿಸಿರುವುದನ್ನು ಖಂಡಿಸಿ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿದರು.
ಗ್ರಾಮಾಂತರ ಇನ್ಸ್ಪೆಕ್ಟರ್ ವಜಾ ಆಗಲೇಬೇಕು. ಗ್ರಾಮಾಂತರ ಪೊಲೀಸ್ ಇನ್ಸ್ಪೆಕ್ಟರ್ ವಜಾ ಆಗಲೇಬೇಕು. ನ್ಯಾಯ ಕೇಳಲು ಹೋದ ಸಾಮಾನ್ಯರ ಮೇಲೆ ಎಫ್ಐಆರ್ ಮಾಡಿರುವ ಇನ್ಸ್ಪೆಕ್ಟರ್ ವಜಾ ಆಗಲೇಬೇಕು.
ಈ ಸಂದರ್ಭದಲ್ಲಿ ಮಾತನಾಡಿದ ಸತೀಶ್ ಬೂದನೂರು, ಗ್ರಾಮ ಪಂಚಾಯಿತಿ ಅವ್ಯವಹಾರಗಳ ಕುರಿತು ನಾವು ದೂರು ನೀಡಿದ ಹಿನ್ನೆಲೆಯಲ್ಲಿ ದುರುದ್ದೇಶಪೂರ್ವಕವಾಗಿ 6 ಜನರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಆದರೆ ಮೊದಲು ನಾವು ನೀಡಿದ್ದ ದೂರನ್ನ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷಿಸಿ ನಮ್ಮ ಹಕ್ಕುಗಳಿಗೆ ಕರ್ತವ್ಯ ಲೋಪ ಮಾಡಿದ್ದಾರೆ ಎಂದರು. ಸದರಿ ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕ್ರಮ ವಹಿಸಬೇಕು ಅಂತ ಆಗ್ರಹಿಸಿದರು.
ಕಳೆದ 8 ವರ್ಷಗಳಿಂದ ಬೂದನೂರು ಗ್ರಾಮ ಪಂಚಾಯಿತಿಯ 100ಕ್ಕೂ ಹೆಚ್ಚು ನಿವೇಶನ ರೈತರ ಪರವಾಗಿ ನಾನು ಹೋರಾಟ ಮಾಡ್ತಾ ಬಂದಿರೋದು ಸರಿ ಅಷ್ಟೇ. ಏನು ಸಂವಿಧಾನಬದ್ಧವಾಗಿ ಪೊಲೀಸರಿಗೆ ಮಾಹಿತಿ ನೀಡಿ ಕಾನೂನನ್ನು ಗೌರವಿಸಿಕೊಂಡು ನಾನು ಹೋರಾಟವನ್ನು ಮಾಡ್ತಾ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಏನು ಉಳ್ಳವರು ಒತ್ತುವರಿ ಮಾಡಿಕೊಂಡಿದ್ದಂಥ ಜಮೀನನ್ನು ಬಿಡಿಸಿದ ಮೇಲೆ ನಾನು ಗ್ರಾಮ ಪಂಚಾಯಿತಿಯವರು ಯಾವುದೇ ಸಹಕಾರವನ್ನು ಕೊಡದೆ ನಾವು ಈ ಗೆದ್ದು ಎನ್ನುವಂಥ ಕಾರಣಕ್ಕೆ ಹಾಗೂ ಅದೇ ಗ್ರಾಮ ಪಂಚಾಯಿತಿಯ ಸದಸ್ಯ ಕೆಂಪೇಗೌಡ ಅಂತ ಹೇಳೋನು ನಡೆಸಿದಂಥ ಉಕ್ಕಬ್ಬಾರು ಮತ್ತು ಅಲ್ಲಿ ನಡೀತಿರುವಂತಹ ಗ್ಯಾಂಬ್ಲಿಂಗ್ಗಳನ್ನು ನಾವು ತಡೆಗಟ್ಟಿದ ಅನ್ನೋ ಕಾರಣಕ್ಕೆ ಪೂರ್ವಗ್ರಹ ಪೀಡಿತರಾಗಿ ನಾವು ಪಂಚಾಯತಿನಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಅಧಿಕಾರಿಗಳ ಸಭೆ ನಡೀತಿದ್ದಾಗ ಈ ಸದರಿ ಕೆಂಪೇಗೌಡ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಂದಾಗ ಅವ್ರ ಜೊತೆಗೆ ನಾವು ಮಾತುಕತೆಗೆ ಕೂರಲ್ಲ, ಅವ್ರ ನಾವು ಗ್ರಾಮ ಪಂಚಾಯತಿಯ ಜವಾಬ್ದಾರಿಯನ್ನು ಕಳಿಸಿ ತಾಲೂಕು ಪಂಚಾಯತಿ ಹಂತದಲ್ಲಿ ನಮಗೆ ಏನು ಕೋರ್ಟ್ ಕೇಸ್ಗಳಿರುವಂಥ ತೆಗೆದು ನಿವೇಶನ ಇದ್ದರೆ ನಿವೇಶನ ಕೊಡಿ ಅನ್ನುವಂಥ ಮಾತಾಡ್ತಿದ್ದಾಗ ದಿಢೀರ್ ಅಂತ ನೀವು ಹೆಂಗೆ ಮಾಡ್ಕೊಂತೀರಿ, ನೀವು ಮಾಡಿಸ್ಕೊಳ್ಳಿ, ನಾವು ಹಾಗೆ ಹೀಗೆ ಅಂತೇಳಿ ಗಲಾಟೆ ಮಾಡಿ ನಮ್ಮ ಮೇಲೆ ಧಮಕಿ ಹಾಕಿ ನನ್ನನ್ನು ಕೊಲೆ ಬೆದರಿಕೆ ಮಾಡ್ತಾನೆ. ಏನೋ ನಿನ್ನನ್ನು ನೋಡ್ಕೊಂತೀನಿ ಅಂತಾನೆ. ಅವಾಗ ಹೊಚ್ಚಿಗೆದಂಥ ಹೆಣ್ಮಕ್ಳು ತನ್ನ ವಿರುದ್ಧ ಬೈಗುಳಗಳನ್ನ ಮಾಡ್ತಾರೆ ಹೊರತು ನೀನೇನು ಮಾಡ್ತೀಯ, ಈ ಥರ ನೀವು ಬಡವ್ರಿಗೆ ತೊಂದರೆ ಕೊಡ್ತೀಯ ಅಂತೇಳಿ ನೋವನ್ನು ಹೇಳ್ಕೊಂಡಾಗ ಇದೇ ಘಟನೆಯನ್ನು ಮುಂದಿಟ್ಕೊಂಡು ನೀರು ಬಾಟ್ಲಿ ಎಸೆದ್ರು, ಇವರು ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರು ಅಂತೇಳಿ ದೂರನ್ನು ದಾಖಲಿಸ್ತಾರೆ. ಆ ದೂರಿಗೆ ಈ ಪೊಲೀಸರು ಕೂಡ ಶಾಮೀಲಾಗಿ ಏನು ಅಲ್ಲಿ ಆ ಸದರಿ ಕೇಸ್ಗೆ ಎಂತೆಂಥ ಅಧಿಕ PDO ಇರ್ತಾರೆ, ಜಿಲ್ಲಾ ಪಂಚಾಯತ್ ಇವರು ಉಪಕಾರ್ಯದರ್ಶಿ ಇರ್ತಾರೆ, ತಾಲೂಕ್ ಪಂಚಾಯತಿ ಅವರು ಸಾಕ್ಷಿಗಳನ್ನ ಬಿಟ್ಟು ಅಲ್ಲಿರುವಂತಹ ಅಟೆಂಡರ್ಗಳನ್ನ, ಬಿಲ್ ಕಲೆಕ್ಟರ್ಗಳನ್ನ, ಅಧೀನ ಸಿಬ್ಬಂದಿಗಳನ್ನ ಸಾಕ್ಷಿಗಳನ್ನಾಗಿ ಮಾಡಿ ನನ್ನ ವಿರುದ್ಧ ಇವತ್ತು ನನಗೆ ಭಯ ಇಲ್ಲ, ನನ್ನ ಸೇರಿದಂಥ ಹೆಣ್ಣು ಮಕ್ಕಳ ಮೇಲೆ ದೂರನ್ನು ದಾಖಲಿಸಿ ಇವತ್ತು ನ್ಯಾಯಾಲಯಕ್ಕೆ ಹಾಕಿ ಹಳ್ಳಿನಲ್ಲಿ ಈ ಥರ ಬಂದರೆ ನೀವು ಚಳವಳಿಗೆ ಹೆಣ್ಣು ಮಕ್ಕಳನ್ನು ನಾವು ದೂರನ್ನು ದಾಖಲಿಸಿ ನಿಮ್ಮನ್ನು ಜೈಲಿಗೆ ಹಾಕಿಸ್ತೀವಿ ಅಂತ ಹೇಳೋ ಒಂದು ಭಯದ ವಾತಾವರಣ ಉಂಟು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು SP ಸಾಹೇಬ್ರಿಗೆ ಹೇಳೋದು ಒಂದೇ ವಿಚಾರ, ಯಾವುದೇ ಹೆಣ್ಮಕ್ಳಿಗೆ ಜೀವಹಾನಿ ಆದರೆ ಅದಕ್ಕೆ ಏನು ಅದಕ್ಕೆ ಜವಾಬ್ದಾರಿ ಏನು ಈ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ರಾವ್ ಮತ್ತು ಆತನ ಅಧೀನ ಸಿಬ್ಬಂದಿಗಳಾದಂಥ ಈ ನಮ್ಮ ಘಟನೆಗೆ ಯಾರು ಆಗಿದ್ದಾರೆ ಅವರೇ ಕಾರಣ ಅಂತ ಹೇಳೋಕೆ ಇದನ್ನು ಇಷ್ಟಪಡ್ತೀನಿ.
ಪ್ರತಿಭಟನೆಯಲ್ಲಿ ಎನ್ಎಚ್ ನರಸಿಂಹಮೂರ್ತಿ, ನಾಗಣ್ಣಗೌಡ, ಕುಮಾರಿ ಜೈರಾಮ್ ಸೇರಿದಂತೆ ಹಲವರು ಹಾಜರಿದ್ದರು.